ಎಲ್ಲರಿಗೂ ನಮಸ್ಕಾರ. Welcome back to my channel. ನನ್ನ ಹೆಸರು ಸುಮಾ ಅನಿಲ್. ಪ್ರಿಯ ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ನಾವು ನವರಾತ್ರಿ ಹಬ್ಬವನ್ನು ಶುರು ಮಾಡ್ತಾ ಇದ್ದೇವೆ. ಸೊ ಅದಕ್ಕೋಸ್ಕರ ನವರಾತ್ರಿ ಹಬ್ಬದ ತಯಾರಿಯನ್ನು ಕೂಡ ಮಾಡ್ಕೋಬೇಕಾಗಿದೆ.
ಮೊದಲನೇ ಬಾರಿ ನವರಾತ್ರಿ ಹಬ್ಬದ ವ್ರತವನ್ನು ಮಾಡುವಂತಹವರು ಹಾಗೆ ಹೊಸದಾಗಿ ಮದುವೆ ಆಗಿರುವಂತಹವರಿಗೆ ನವರಾತ್ರಿ ಪೂಜಾ ವಿಧಾನದ ವೇಳೆಯಲ್ಲಿ ಬಳಸುವಂತಹ ಸಾಮಗ್ರಿಗಳ ಬಗ್ಗೆ ಒಂದು ಗೊಂದಲಮಯ ಆಗಿರುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಸಾಮಾನಿನ ಪಟ್ಟಿಯನ್ನು ನಾನು ನಿಮ್ಮೊಂದಿಗೆ ಇವತ್ತು ಹಂಚಿಕೊಳ್ತಾ ಇದ್ದೇನೆ. ಪ್ರತಿಯೊಂದು ಸಾಮಾನುಗಳ ಲಿಸ್ಟು ಇಲ್ಲಿದೆ, ನೋಡ್ತಾ ಬನ್ನಿ. ಮೊದಲನೇದಾಗಿ, ಯಾವುದೇ ಶುಭ ಸಮಾರಂಭ, ವ್ರತ ಪೂಜೆಗಳನ್ನು ಆರಂಭಿಸುವ ಸಂದರ್ಭದಲ್ಲಿ ಮನೆಯಲ್ಲಿ ಕುಂಕುಮ ಅರಿಶಿಣದ ಕೊರತೆ ಯಾವತ್ತೂ ಆಗಬಾರ್ದು. ಆದ್ದರಿಂದ ಮೊದಲು ಕುಂಕುಮ ಅರಿಶಿಣವನ್ನು ನಾವು ಖರೀದಿಯನ್ನು ಮಾಡಬೇಕು. ಮುಖ್ಯವಾಗಿ ನಾವು ನವರಾತ್ರಿಯಲ್ಲಿ ಅಖಂಡ ದೀಪವನ್ನು ಹಚ್ಚುವ ಕಾರಣದಿಂದ ಮಣ್ಣಿನ ದೀಪವನ್ನು ನಾವು ತೆಗೆದುಕೋಬೇಕು. ಮಣ್ಣಿನ ದೀಪ ಬೇಡ ಅನ್ನೋದಾದರೆ ಮನೆಯಲ್ಲಿರ್ತಕ್ಕಂತಹ ಹಿತ್ತಾಳಿ ಬೆಳ್ಳಿಯ ದೀಪಗಳು ಮತ್ತು ಕಾಮಾಕ್ಷಿ ದೀಪವನ್ನು ನಾವು ಬಳಸಬಹುದು. ಜೊತೆಗೆ ಘಟ್ಟವನ್ನು ಹಾಕಲಿಕ್ಕೋಸ್ಕರ ಮಣ್ಣಿನ ಮಡಕೆಯನ್ನು ತೆಗೆದುಕೋಬೇಕು. ಜೊತೆಗೆ ದೀಪದ ಬತ್ತಿ, ಕಡಲೆ ಬತ್ತಿ, ಗೆಜ್ಜೆ ವಸ್ತ್ರ, ದೀಪಕ್ಕೆ ಹಾಕುವಂತಹ ಎಣ್ಣೆ ಹಾಗೂ ಮತ್ತು ತುಪ್ಪ, ಸೂಜಿ ಮತ್ತು ಪ್ಲಗ್ಗರ್. ಇದು ಬಂದು ದೀಪಕ್ಕೆ ಬಂದಿರತಕ್ಕಂತಹ ಮಂಕನ್ನು ನಾವು ಸ್ವಲ್ಪ ತೆಗಿಲಿಕ್ಕೋಸ್ಕರ ಯೂಸ್ ಮಾಡಬಹುದು. ಹೂಗಳನ್ನು ನಾವಿಲ್ಲಿ ಹೆಚ್ಚಾಗಿ ಖರೀದಿಯನ್ನು ಮಾಡ್ಕೋಬೇಕು. ದಿನನಿತ್ಯವಾಗಿ ವಿಶೇಷವಾಗಿ ನಾವು ಪೂಜೆಯನ್ನು ಮಾಡ್ತಾ ಇರ್ತೀವಿ ಅಲ್ವಾ, ಆ ದಿನದ ವಿಶೇಷ ಬಣ್ಣಕ್ಕೆ ಸಂಬಂಧಿಸಿದಂತೆ ಕೂಡ ನಾವು ಹೂವನ್ನು ಖರೀದಿ ಮಾಡಬೇಕು. ದೇವಿಗೆ ಪ್ರಿಯವಾದಂಥ ಹೂವು ಸಾಧ್ಯವಾದಷ್ಟು ಸಿಕ್ಕರೆ ಬಳಕೆಯನ್ನು ಮಾಡಿ. ಕಳಸ ಸ್ಥಾಪನೆ ಮತ್ತು ಅಕ್ಷತೆಯನ್ನು ಮಾಡಲಿಕ್ಕೋಸ್ಕರ ನಮಗೆ ತುಂಬ ಅಕ್ಕಿ ಬೇಕಾಗುತ್ತೆ. ಹಾಗಾಗಿ ಅಕ್ಕಿಯನ್ನು ತೆಗೆದಿಟ್ಕೋಬೇಕು. ಪೂಜಾ ವೇಳೆಯಲ್ಲಿ ಒಡೆಯಲು ತೆಂಗಿನಕಾಯಿ ಹಾಗೂ ಮತ್ತು ಕಳಸಕ್ಕೆ ಕೂರಿಸಲು ಕೂಡ ತೆಂಗಿನಕಾಯಿಯನ್ನು ತೆಗೆದುಕೋಬೇಕು. ಕಳಸಕ್ಕೆ ಕೂರಿಸುವಂತಹ ಚಂಬನ್ನು ಕೂಡ ನಾವು ರೆಡಿ ಮಾಡಿ ಇಟ್ಕೋಬೇಕು. ಆರತಿ ಮಾಡಲಿಕ್ಕೋಸ್ಕರ ಕಳಶವನ್ನು ರೆಡಿ ಮಾಡ್ಕೋಬೇಕು. ಕಳಶ ತುಂಬಲಿಕ್ಕೋಸ್ಕರ ನಾವು ವೀಳ್ಯದೆಲೆಗಳನ್ನು ತೆಗೆದುಕೋಬೇಕು. ಜೊತೆಯಲ್ಲಿ ಉಡಿ ತುಂಬಲಿಕ್ಕೋಸ್ಕರ, ದೇವಿಗೆ ಉಡಿಯನ್ನು ಇಡಲಿಕ್ಕೋಸ್ಕರ ಕೂಡ ನಾವು ವೀಳ್ಯದೆಲೆ ಬಳಕೆಯನ್ನು ಮಾಡ್ಕೋಬೇಕು. ದೇವಿಗೆ ತಾಳಿಯನ್ನು ಹಾಕಲು ಅರಿಶಿನ ಕೊಂಬು ಇದ್ದರೆ ಸಾಕು. ಜೊತೆಗೆ ಉಡಿಯನ್ನು ತುಂಬಲಿಕ್ಕೋಸ್ಕರ ನಾವು ಅರಿಶಿಣದ ಕೊಂಬನ್ನು ಬಳಕೆ ಮಾಡ್ಕೋಬೇಕು. ಉಡಿಗೆ ಇಡಲಿಕ್ಕೋಸ್ಕರ ಅಡಿಕೆಯನ್ನು ಕೂಡ ನಾವು ತೆಗೆದುಕೋಬೇಕು. ಹಾಗೆ ಬಾಳೆಹಣ್ಣು ಮತ್ತು ಇತರೆ ಹಣ್ಣುಗಳನ್ನು ನಾವು ದೇವಿಯ ಮುಂದೆ ಪ್ರಸಾದಕ್ಕೋಸ್ಕರ ಇಡಲಿಕ್ಕೋಸ್ಕರ ತೆಗೆದುಕೋಬೇಕು. ಘಟ್ಟ ಹಾಕಲಿಕ್ಕೋಸ್ಕರ ಅಂದರೆ ಮಣ್ಣಿನ ತಟ್ಟೆಯಲ್ಲಿ ನಾವು ಧಾನ್ಯಗಳನ್ನು ಬೆಳಿಲಿಕ್ಕೋಸ್ಕರ ಧಾನ್ಯಗಳನ್ನು ತೆಗೆದುಕೋಬೇಕು. ಇಲ್ಲಿ ಭತ್ತ ಆಗಿರ್ಬೋದು, ಗೋಧಿ ಬೇಕಾಗಿರುವಂತಹ ಧಾನ್ಯಗಳನ್ನು ನಾವು ಖರೀದಿಯನ್ನು ಮಾಡ್ಕೋಬೇಕು. ಜೊತೆಯಲ್ಲಿ ಕಂಕಣದ ದಾರ, ರಂಗೋಲಿ, ದೇವರ ವಿಗ್ರಹ ಮತ್ತು ಫೋಟೋ ಕಳಸ ಕೂರಿಸುವ ಮೊದಲು ನಾವು ದೇವರ ಕಟ್ಟೆಯ ಮೇಲೆ ಹಾಸುವಂತಹ ಒಂದು ಕೆಂಪು ಬಟ್ಟೆ, ದೇವರಿಗೆ ಅರ್ಪಿಸುವಕ್ಕೋಸ್ಕರ ಬ್ಲೌಸ್ ಪೀಸ್, ಹಾಗೆ ದೀಪ, ಪೂಜೆಗೆ ಮೊದಲು ನಾವು ವಿನಾಯಕನ ಪೂಜೆ ಮಾಡಬೇಕಾಗಿದೆ. ಹಾಗಾಗಿ ಗಣಪತಿಯ ವಿಗ್ರಹ ಇದ್ದರೆ ಸರಿ, ಇಲ್ಲದಿದ್ದರೆ ಅರಿಶಿಣದ ಗಣಪ ಅಥವಾ ಸಗಣಿಯಿಂದ ಮಾಡಿರತಕ್ಕಂತಹ ಗಣಪನ ಸ್ಥಾಪನೆಯನ್ನು ಮಾಡಬೇಕು. ಗಣಪನಿಗೆ ಗರಿಕೆ ಪತ್ರೆ, ಧೂಪ, ಕರ್ಪೂರ ಹಾಗೆ ದೇವಿ ಕಥೆಯನ್ನು ಓದುವಲು ಬಯಸಿದರೆ ದೇವಿ ಕಥೆಯ ಪುಸ್ತಕವನ್ನು ನಾವು ತೆಗೆದುಕೋಬೇಕು. ಜೊತೆಯಲ್ಲಿ ದುರ್ಗಾ ಸ್ತೋತ್ರದ ಪುಸ್ತಕವನ್ನು ಕೂಡ ನಾವು ತೆಗೆದುಕೋಬಹುದು. ಊದ್ಬತ್ತಿ, ಗಂಗಾಜಲ, ದೇವರ ಫೋಟೋ ಇಲ್ಲವಾದಲ್ಲಿ ವಿಗ್ರಹ, ಅದು ಯಾವುದೂ ಇಲ್ಲ ಅಂದರೆ ನಮ್ಮನೆಯಲ್ಲೇ ಇರ್ತಕ್ಕಂತಹ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ, ಲಲಿತಾದೇವಿ ಹಾಗೆ ಚಾಮುಂಡೇಶ್ವರಿ ಯಾವುದೇ ದೇವಿಯ ವಿಗ್ರಹದ ಫೋಟೋಕ್ಕೂ ಕೂಡ ನಾವು ಪೂಜೆಯನ್ನು ಮಾಡಬಹುದು. ಹಾಗೆ 9 ದಿನಕ್ಕೆ ಸಂಬಂಧಿಸಿದಂತಹ ವಿಶೇಷ ನೈವೇದ್ಯಗಳನ್ನು ಅಂದಿನ ದಿನ ನಾವು ಮಾಡಬೇಕು. ಆ ನೈವೇದ್ಯಕ್ಕೆ ಬೇಕಾದಂತಹ ಪದಾರ್ಥಗಳನ್ನು ಕೂಡ ನಾವು ತೆಗೆದುಕೊಳ್ಳಬೇಕು. ದೇವಿಯ ಪೂಜೆಗೆ ಅರ್ಪಿಸಲು ಬಳೆಗಳು ಹಾಗೆ ಕಂಕಣ, ಪೂಜಾ ತಟ್ಟೆ, ಬಣ್ಣದ ರಂಗೋಲಿ, ಉಡಿ ತುಂಬುವ ಸಾಮಗ್ರಿ ಅಂದರೆ ಇಲ್ಲಿ ಕೊಬ್ಬರಿ ಬಟ್ಲ ಆಗಿರ್ಬೋದು, ಉತ್ತತ್ತಿ, ಅಡಿಕೆ, ಎಲೆ ಮತ್ತು ಅಕ್ಕಿ, ಬ್ಲೌಸ್ ಪೀಸ್ ಎಲ್ಲವನ್ನು ನಾವಿಲ್ಲಿ ತೆಗೆದುಕೋಬೇಕು. ಜೊತೆಯಲ್ಲಿ ದೇವಿಗೆ ಇಷ್ಟಪಡುವಂತಹ ಅಲಂಕಾರಿಕ ವಸ್ತುಗಳಾದಂತಹ ಕನ್ನಡಿ, ಬಾಚಣಿಕೆ, ಜೊತೆಗೆ ಕಣ್ಣು ಕಪ್ಪು ಅಂದರೆ ಕಾಡಿಗೆ, ಇದೆಲ್ಲ ಇರ್ತಕ್ಕಂತಹ ಒಂದು ಪ್ಯಾಕೆಟೇ ಸಿಗುತ್ತೆ, ಅದನ್ನು ಕೂಡ ನೀವು ತೆಗೆದುಕೊಳ್ಳಿ. ಜೊತೆಯಲ್ಲಿ ವಿಗ್ರಹವನ್ನು ಕೂರಿಸುವಂಥವರಾದರೆ ಫೋಟೋ ಮೇಲೆ ಮಾತಾ ಚುನ್ನಿ ಅಂತ ಹೇಳಂದು ಕರೀತಾರಲ್ಲ, ಚುನ್ರಿ ಅಂತ ಕರೀತಾರೆ, ಅಂದರೆ ಅದನ್ನು ಕೂಡ ನೀವು ತೆಗೆದುಕೋಬಹುದು. ಹಾಗೆಯೇ ಬಾಗಿಲಿಗೆ ಹಚ್ಚಲಿಕ್ಕೋಸ್ಕರ, ಪೂಜೆ ಹತ್ರ ಹಚ್ಚಲಿಕ್ಕೋಸ್ಕರ ಮಣ್ಣಿನ ದೀಪಗಳನ್ನು ಚಿಕ್ಕ ಚಿಕ್ಕದಾಗಿರ್ತಕ್ಕಂಥದ್ದನ್ನು ಕೂಡ ಖರೀದಿ ಮಾಡಬಹುದು. ಜೊತೆಗೆ ದೇವಿಗೆ ಪ್ರಿಯವಾಗಿರ್ತಕ್ಕಂತಹ ಬೇವಿನ ಸೊಪ್ಪನ್ನು ಅರ್ಪಿಸಿ, ಹಾಗೆ ಮನೆಯ ಬಾಗಿಲಿಗೆ ಮುಖ್ಯವಾಗಿ ಮಾವಿನ ಎಲೆಗಳಿಂದ ಅಲಂಕರಿಸಿ. ಹಾಗೆಯೇ ಪೂಜಾ ಮಣೆ ಮನೆಯಲ್ಲಿ ಇಲ್ಲದಿದ್ದರೆ ಪೂಜಾ ಮಣೆಯನ್ನು ಕೂಡ ನೀವು ಖರೀದಿಯನ್ನು ಮಾಡಿ. ಗೆಳತಿಯರೇ, ಸಾಧ್ಯವಾದಷ್ಟು ಪೂಜೆಗೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳ ವಿವರವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ನನ್ನ ಈ ಒಂದು ಚಿಕ್ಕ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.